ನಮಸ್ಕಾರ ರೈತ ಬಾಂಧವರೇ ಮತ್ತು ಶುಂಠಿ ಬೆಳೆಗಾರರೇ. ಇದು 75 ದಿನ ಅಂದರೆ 2.5 ತಿಂಗಳಾಗಿದೆ ಈ ಶುಂಠಿಗೆ. ನಾವು ಸೈಡ್ ಕಡಿಸ್ತಾ ಇದ್ದೀವಿ. ಸೈಡ್ ಕಡಿಸ್ತಾ ಕಡಿಸ್ತಾ ಹಾಗೆ ಪೇಪರ್ ಮಣ್ಣು ಹಾಕ್ಸ್ಬಿಡ್ತಾ ಇದ್ದೀವಿ. ಏಕೆಂದರೆ ಇದು ತೋಟದಲ್ಲಿ ಮಾಡಿರೋದು. ಈ ತೋಟದಲ್ಲಿ ಮಾಡಿರೋದ್ರಿಂದ ಒಂದು ಸ್ವಲ್ಪ ನೀರು ಜಾಸ್ತಿ ನಿಂತ್ಕೊಬಿಡ್ತದೆ, ಮಳೆ ಜಾಸ್ತಿ ಬರ್ತದೆ, ಹಾಗಾಗಿ ನೀರು ನಿಂತ್ಕೊತೈತೆ ಅಂತ ಫಸ್ಟ್ನೇ ಸಲ ಫಸ್ಟ್ನೇ ಮಣ್ಣು ಪೇಪರ್ ಮಣ್ಣೇ ಹಾಕ್ಸ್ಬಿಡ್ತಾಯಿದ್ದೀವಿ. ಇವರೆಲ್ಲ ನೀಟಾಗಿ ನಮಗೆ ಪೇಪರ್ ಮಣ್ಣು ಹಾಕ್ಕೊಡ್ತಾಯಿದ್ದಾರೆ. ನೀಟಾಗಿ ಕಟ್ಟಿ ಮತ್ತು ನಿನ್ನೆ ಗೊಬ್ಬರ ಹಾಕಿದ್ದೀವಿ, ಒಂದು ಸ್ಪ್ರೇ ಮಾಡಿದ್ವಿ ಅಷ್ಟೇ. ಈಗ ಗೊಬ್ಬರ ಹಾಕ್ಸ್ಬಿಡ್ತಾಯಿದ್ದೀನಿ. ಏಕೆಂದರೆ ಮಳೆ ಇನ್ನೇನು 4ನೇ ತಾರೀಕಿಂದ ಸ್ಟಾರ್ಟ್ ಆಯ್ತದೆ ಅಂತ ಹೇಳಿದ್ರು. ಮಳೆ ಸ್ಟಾರ್ಟ್ ಆದರೆ ಮಣ್ಣು ಹಾಕ್ಸೋಕ್ಕಾಗಲ್ಲ, ಏನಿಲ್ಲ, ಕೆಲಸನೇ ಮಾಡ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀವಿ. 19 19 ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮೊದಲನೇ ಗೊಬ್ಬರ ಕೊಟ್ಟಿರೋದು. 75 ದಿನಕ್ಕೆ ಸ್ವಲ್ಪ ಎತ್ತರಾಗಿ ಬೆಳೆದೈತೆ. ಅಂದರೆ ತೋಟದಲ್ಲಿ ಯಾರೇ ಆದ್ರೂ ಶುಂಠಿನ ತೆಂಗಿನ ಗಿಡ ಮತ್ತು ಅಡಿಕೆ ಗಿಡದ ಮಧ್ಯದಲ್ಲಿ ಹಾಕಿ ನೆರಳಂತ ಇರುವಂಥ ಜಾಗದಲ್ಲಿ ಶುಂಠಿ ಬೆಳೆದ್ರೆ ಅದು ಅತಿ ಎತ್ತರ ಬೆಳೀತದೆ. ಮತ್ತು ಸ್ವಲ್ಪ ಈಲ್ಡ್ ಕಡಿಮೆ ಅಂತ ಹೇಳ್ತಾರೆ. ಆದರೆ ನಮ್ಮ ತೋಟದಲ್ಲಿ ಆ ಥರ ಏನು ಕಂಡು ಬರಲ್ಲ, ಗಿಡ ಎತ್ತರಕ್ಕೆ ಬೆಳೀತದೆ. ಮತ್ತು ಅದನ್ನು 5.5ರಿಂದ 6 ತಿಂಗಳಾದಮೇಲೆ ಗಿಡ ಬೆಳೆಯೋಂಥದ್ದನ್ನು ತಡೆಯುವಂಥ ಔಷಧಿಗಳು ಸ್ಪ್ರೇ ಸಿಗುತ್ತೆ. ಅದನ್ನು ತಗೊಬಂದು ಸ್ಪ್ರೇ ಮಾಡಿದ್ರೆ ಅದು ಗಿಡ ಬೆಳೆಯೋದನ್ನ ನಿಲ್ಲಿಸಿ ಇನ್ನು ಗೆಡ್ಡೆ ಬೆಳವಣಿಗೆ ಆಗುವಂಥದ್ದು ಶಕ್ತಿಯನ್ನು ಔಷಧಿಗಳು ಮಾಡ್ತದೆ. ಆ ಔಷಧಿಗಳು ಇದೆ. ಮತ್ತು ಇತ್ತೀಚೆಗೆ ಮಳೆ ಕಡಿಮೆ ಆಗಿಬಿಟ್ಟು ಎಲ್ಲ ಅರ್ಶಿಣಗಾಗೋಂಥದ್ದು, ಗಿಡಗಳು ಸುಟ್ಟು ಎಲೆಗಳೆಲ್ಲ ಸುಟ್ಟೋಗಿರುವಂಥದ್ದು ಅನೇಕಾರು ಉದಾಹರಣೆಗಳು ಎಲ್ಲ ಕಡೆ ಇದೆ. ಅಂಥದ್ರಲ್ಲಿ ಸ್ವಲ್ಪ ತೋಟದೊಳಗೆ ಹಾಕಿ, ಯಾರ್ಯಾರು ತೋಟದೊಳಗಡೆ ಹಾಕಿದ್ವಿ ಅವ್ರದ್ದು ಸ್ವಲ್ಪ ಮಟ್ಟಿಗೆ ಒಣಗಿರುವಂಥದ್ದು, ಹಳದಿ ಆಗಿರುವಂಥದ್ದು ಕಡಿಮೆ ಇದೆ. ಆದರೆ ನಂದೇನೆ ಇದು 1 ಎಕರೆಲಿ ಹಾಕಿರೋದು ತೋಟಕ್ಕೆ. ಮತ್ತು ನಂದೇನೆ 3 ಎಕರೆಗೆ ಖಾಲಿ ಹೊಲದಲ್ಲಿ ಯಾವುದೇ ನೆರಳು ಇಲ್ಲದೇ ಇರೋಂಥದ್ದು, ಪೂರ್ತಿ ಬಿಸಿಲು ಬೀಳೋಂಥ ಜಾಗದಲ್ಲೇ 3 ಎಕರೆಗೂ ಹಾಕಿದ್ದೀನಿ. ಅದಕ್ಕೂ ಅಷ್ಟೇ ಮೊನ್ನೆ ಗೊಬ್ಬರ ಕೊಟ್ಟಿದ್ದೀನಿ, ಮತ್ತು ಸೈಡ್ ಕಟ್ಸಿದ್ದೀನಿ. ಅದಕ್ಕೆ ಪೇಪರ್ ಮಣ್ಣು ಹಾಕ್ಸಿಲ್ಲ, ಬರೀ ಸೈಡ್ ಕಟ್ಸಿದ್ದೀನಿ. ಅದು ಬಿಸಿಲು ಪ್ರದೇಶದಲ್ಲಿ ಇರೋದ್ರಿಂದ, ನೆರಳೇನು ಇಲ್ಲದೇ ಇರೋದ್ರಿಂದ ತುಂಬ ಹಳದಿ ಇರುವಂಥದ್ದು ಮತ್ತು ಗಿಡಗಳ ಬೆಳವಣಿಗೆ ಕಡಿಮೆ ಇರುವಂಥದ್ದು, ಆ ಥರ ಸಮಸ್ಯೆ ನನಗೆ ಎದುರಾಗಿದೆ. ಅದು ಯಾವುದೇ ರೋಗ ಬಾಧೆ ಅಲ್ಲ ಅಂತ ಗೊತ್ತಾಗಿದೆ. ಅದು ಕಾಮನ್, ನೆರಳಿಲ್ಲದೆ ಇರೋದ್ರಿಂದ ಆ ಥರ ಆಗಿರೋದು. ಮತ್ತು ಈ ಸರಿ ಟೆಂಪ್ರೇಚರು 38, 39, 40, 41 ನಮ್ಮ ಮೈಸೂರು ಡಿಸ್ಟಿಕ್ಕು ಹುಣಸೂರು ತಾಲೂಕಲ್ಲಿ ಅಷ್ಟು ಡಿಗ್ರಿ ಬಂದಿತ್ತು. ಅಷ್ಟು ಡಿಗ್ರಿ ಇತಿಹಾಸದಲ್ಲಿ ಅನೇಕಾರು ವರ್ಷಗಳ ಹಿಂದೆ ಬಂದಿತ್ತೇನೋ ಗೊತ್ತಿಲ್ಲ, ಆದರೆ ನಮಗೆ ಬುದ್ಧಿ ತಿಳಿದಾಗಿಂದ ಅಷ್ಟೊಂದು ಬಿಸಿಲಿನ ತಾಪ ಬಂದಿರಲಿಲ್ಲ. ಆದ್ದರಿಂದ ಶುಂಠಿ ಪ್ರತಿಯೊಬ್ಬರು ಯಾರ್ಯಾರು ಬಯಲು ಪ್ರದೇಶದಲ್ಲಿ ಹಾಕಿದ್ವಿ ಅವ್ರದ್ದೆಲ್ಲ ಹಳದಿ ಬಂದಿರೋಂಥದ್ದು ಮತ್ತು ಎಲೆಗಳೆಲ್ಲ ಒಣಗಿರೋಂಥದ್ದು ಅದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಈಗ ಒಂದು 15 ದಿವಸದ ಹಿಂದ್ಗಡೆಯಿಂದ ಸ್ವಲ್ಪ ಮಳೆ ಹೋಯ್ತು, ಎಡಬಿಡದೆ ಒಂದು ವಾರ ಮಳೆ ಹುಯ್ಕೊಟ್ಟಿದ್ರಿಂದ ಇವಾಗ ಗಿಡಗಳು ಹಸ್ರಿಗೆ ತಿರುಗ್ತಾ ಇದ್ದಾವೆ. ಮತ್ತು 2.5-3 ತಿಂಗಳು ಆಗಿರೋದ್ರಿಂದ ಆಗಲೇ ಒಂದು ಸ್ಪ್ರೇ, ಒಂದು ಡ್ರೆಂಚಿಂಗು, ಒಂದು ಗೊಬ್ಬರ ಮತ್ತು ಸೈಡ್ ಕಟ್ಸುವಂಥದ್ದು, ಈ ಮೂರೂ ಪ್ರತಿಯೊಬ್ಬ ನಮ್ಮ ರೈತ ಬಂದರು ಮಾಡಿರ್ತಾರೆ ಶುಂಠಿ ಬೆಳೆಗಾರರು. ನೋಡಿ, ಇವರು ಮಣ್ಣು ಹಾಕೋರು ಪಾಪ ಚೆನ್ನಾಗಿ ಹಾಕ್ಕೊಟ್ರು ನನಗೆ. ಆಮೇಲೆ ಏನಂತಂದರೆ ತೋಟಗಳಲ್ಲಿ ಮಾಡಿರೋರು ಈ ವರ್ಷ ವಾಡಿಕೆಗಿಂತನೂ ಅತಿ ಹೆಚ್ಚು ಮಳೆ ಬರ್ತದೆ ಅಂತ ಅಂದ್ಬಿಟ್ಟು ಹೇಳ್ತವ್ರೆ. ಜೂನ್ ನೆಕ್ಸ್ಟ್ ಮಂತ್ ಬಂತು, ನಾಳೆಯಿಂದನೇ 1ನೇ ತಾರೀಕು. ಜೂನ್ ಜುಲೈಯಿಂದ ಬಹಳ ಹೆವಿ ಮಳೆ ಬರ್ತದಂತೆ. ದಯವಿಟ್ಟು ರೈತ ಬಾಂಧವರು ಸ್ವಲ್ಪ ಆದಷ್ಟು ನೀರು ನಿಂತ ಜಾಗದಲ್ಲಿ ನೀಟಾಗಿ ನೀರು ಹರಿದೋಗೋಂಥದ್ದು, ಯಾವುದೇ ನೀರು ನಿಲ್ಲದೆ ಇರೋಂಥದ್ದು ಇದು ಮಾಡಬೇಕು. ಮತ್ತು ಶುಂಠಿಗೆ ನೀರು ನಿಂತ್ಕೊಂಡ್ರೆ ರೋಗ ಬರೋದಂತೂ ಖಚಿತ. ಅದಕ್ಕೋಸ್ಕರ ನೀರು ನಿಲ್ಲದೆ ಇರೋಂಥ ನಮ್ಮ ರೈತ ಬಾಂಧವ್ರಿಗೆಲ್ಲ ಗೊತ್ತು. ಆದರೆ ಹೊಸ್ದಾಗಿ ಮಾಡ್ತಾ ಇರೋರಂದು ಯಾರಾದರೂ ವೀಡಿಯೋ ನೋಡಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಅತಿ ಹೆಚ್ಚಿದಾಗಿ ವೀಡಿಯೋಗಳನ್ನ ಹಾಕ್ತಾಯಿರ್ತೀನಿ ನಾನು ಇನ್ನು ಮುಂದೆ ಶುಂಠಿ ಬಗ್ಗೆ ವೀಡಿಯೋಗಳನ್ನ ಹಾಕ್ತಾಯಿರ್ತೀನಿ. ಏನಾದರೂ ಇದರಲ್ಲಿ ತಪ್ಪು ಒಪ್ಕೊಳ್ಳಿದ್ರೆ ದಯವಿಟ್ಟು ಕ್ಷಮಿಸಿ, ಬ್ಯಾಡ್ ಕಮೆಂಟ್ ಹಾಕಿ ರೈತರನ್ನ ಅಲ್ಲೆಗಳಿಬೇಡಿ. ಧನ್ಯವಾದಗಳು. Thank you. ನಮಸ್ಕಾರ.